ಗೌರವಾನ್ವಿತರು, ಹಿರಿಯರು, ಮಾಜಿ ಶಾಸಕರು ಆದಂಥ ವರ್ತೂರ್ ಪ್ರಕಾಶ್ ಅಣ್ಣವರೇ, ಅದೇ ರೀತಿ ಮತ್ತೊಬ್ಬರು ಹಿರಿಯರು ಆದಂಥ CMR Srinath ಅವರೇ, ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ತುಂಬಾ ಖುಷಿ ಆಗ್ತದೆ. ಪ್ರಥಮ ಬಾರಿಗೆ ನಾವು ಈ ಒಂದು ಪಟ್ಟಣ ಪಂಚಾಯತಿ ಎಲೆಕ್ಷನ್ ಅಲ್ಲಿ ನಮ್ಮ ಒಂದು ಭಾಗದ ಡೆವಲಪ್ಮೆಂಟ್ಗಾಗಿ ನಾವು ಇವತ್ತು ಸೇರಿದಿರಿ. ನೀವು ನೋಡಿರ್ಬೋದು, ಶ್ರೀನಾಥ್ ಅಣ್ಣವ್ರು ಹೇಳ್ತಾ ಇದ್ರು ಹಲವಾರು ವಿಷಯಗಳನ್ನ. ಇವತ್ತು ಇಡೀ ಕರ್ನಾಟಕ ರಾಜ್ಯ ಕೋಲಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಇಲ್ಲಿನ ಸ್ಥಳೀಯ ಶಾಸಕರು ಹೇಳ್ತಾ ಇರ್ತಾರೆ ಭ್ರಷ್ಟಾಚಾರನೇ ಇಲ್ಲ ಅಂತ. DC ಆಫೀಸಲ್ಲಿ ಲೋಕಾಯುಕ್ತ ಬಲೆಗೆ ಸಿಕ್ದವ್ರು ಯಾರು? ಮತ್ತೆ ಬಾರ್ಡರ್ ಅಲ್ಲಿ ರಾಮಸಮುದ್ರದಲ್ಲಿ ಸಿಕ್ದವ್ರು ಯಾರು? ಇವತ್ತು ಸರ್ಕಾರದ ಅಧಿಕಾರಿಗಳನ್ನ ಇಟ್ಕೊಂಡೆ ಇವತ್ತು ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನೇರವಾಗಿದೆ. ಮಾಲೂರು ಮಂಜುನಾಥ್ ಗೌಡ್ರು ಹೇಳ್ತಾ ಇರ್ತಾರೆ, ಭ್ರಷ್ಟಾಚಾರನ ಲೀಗಲೈಸ್ ಮಾಡ್ಬಿಡ್ರಿ, ಒಂದೊಂದು ಕೆಲಸಕ್ಕೆ ಇಷ್ಟಿಷ್ಟು ಮಾಡ್ಬಿಡ್ರಿ ಅಂತ ಹೇಳ್ತಾರೆ. ಇಲ್ಲಿರೋ ಶಾಸಕರು ಮಾತಾಡೋದು ನೋಡಿದ್ರೆ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳ ತರ ಅವ್ರ ವಂಶದ ಕಡೆ ತುಂಡೇನೋ ತರ ಮಾತಾಡ್ತಾ ಇರ್ತಾರೆ. ಪಕ್ಕದಲ್ಲೇ ಭ್ರಷ್ಟಾಚಾರ ಮಾಡೋದನ್ನ ಕುಣಿಸ್ಕೊಂಡಿದ್ದಾರೆ. ಅವರ ಇಂತಿಷ್ಟು ಅವರ ಪಟ್ಟಂಗಿಗಳನ್ನ ಇಂಥ ಕಚೇರಿಗಳಲ್ಲಿ, ಎಲ್ಲಾ ಕಚೇರಿಗಳಲ್ಲಿ ನಿಲ್ಲಿಸ್ಕೊಂಡು ಭ್ರಷ್ಟಾಚಾರದ ಭಾಗವಾಗಿದ್ದಾರೆ. ಇವತ್ತು ಯಾವುದೇ ಒಂದು ಅಧಿಕಾರಿ ಒಂದು ಪೈಸೆ ಇಲ್ಲೇ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಮುಂದೆ ಬಂದು ನೋಡ್ಬಿಟ್ರೆ ಅವ್ರಿಗೆ ಗೊತ್ತಾಗ್ತದೆ. ಅವ್ರು ಬರೋದು ಒಂದ್ ತಿಂಗಳಿಗೆ 15 ದಿವಸಕ್ಕೆ ಒಂದು ಗುದ್ಲಿ ಪೂಜೆ ಮಾಡಕ್ಕೆ, ಅಭಿವೃದ್ಧಿ ಕಾರ್ಯಗಳು ಏನೂ ಆಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ವೇಮಗಲ್ನ ಪಟ್ಟಣ ಪಂಚಾಯತಿ ಚುನಾವಣೆ ಬಂದಿರೋದು ನಿಮ್ಮೆಲ್ಲರ ಒಂದು ಸುದೈವ. ಏನು ಕೇಂದ್ರ ಸರ್ಕಾರದಲ್ಲಿ ಮೋದಿಯವರ ಅಭಿವೃದ್ಧಿ ಕಾರ್ಯಗಳಿದೆ, ಹಿಂದೆ ಯಡಿಯೂರಪ್ಪನವ್ರು ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಕುಮಾರಸ್ವಾಮಿ ಅವರು ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳು, ಅವನ್ ಮುಂದೆ ಇಟ್ಕೊಂಡು ನಾವು ಜಂಟಿಯಾಗಿ ಇವತ್ತು BJP JDS ಒಮ್ಮತದಿಂದ ಇವತ್ತು ಹೇಳ್ತೀನಿ. ನೀವು ಯಾಕೆ ಇವತ್ತು ವರ್ತೂರ್ ಪ್ರಕಾಶ್ ಅವರು ಹಳ್ಳಿ ಕಡೆ ಬಂದಾಗ ಜನ ಹಿಂಗ್ ಸೇರ್ತಾವ್ರು ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಏನಾರ ಕಾಣಿಸ್ತಾ ಇದ್ರೆ ಅದು ವರ್ತೂರ್ ಪ್ರಕಾಶ್ ಅಭಿವೃದ್ಧಿಗೆ ಮಾತ್ರ ಕಾಣಿಸ್ತಾ ಇದೆ ಹೊರತು ಬೇರೆ ಅಭಿವೃದ್ಧಿಗೆ ಕಾಣಿಸ್ತಾನೆ ಇಲ್ಲ. ಕರೆಕ್ಟ್ ತಾನೆ? ಯಾಕೆ ವರ್ತೂರ್ ಪ್ರಕಾಶ್ ಅವ್ರಿಗೆ ಇನ್ನಿಷ್ಟೊಂದಿದೆ? ಇದೇ ನಾವು ಇದೇ ಅಲಯನ್ಸ್ ಹಾಕ್ಬಿಟ್ಟು ಕ್ಯಾಂಡಿಡೇಟ್ ಹಾಕಿದ್ರೆ 1,06,000 ಓಟ್ ಬರ್ತಾ ಇತ್ತು, ಅವ್ರಿಗೆ ಗೆದ್ದಿರೋದು 80,000 ಓಟು. ನೀವೆಲ್ಲ ಇವತ್ತೇನ್ ಬಂದಿದ್ರಿ, ಮುಂದೆ ಅವ್ರಿಗೆ ಚುನಾವಣೆಯಲ್ಲಿ ಇದು ರೆಕಾರ್ಡ್ ಆಗ್ಬೇಕು. ಅಭ್ಯರ್ಥಿಗಳಿಲ್ಲ ಪಟ್ಟಣ ಪಂಚಾಯತಿಗೆ, ಕಾಂಗ್ರೆಸ್ ಅವರಿಗೆ ಹಾಕೋಕೆ ಅಭ್ಯರ್ಥಿಗಳೇ ಇಲ್ಲ. ನಾವು ಬಿಟ್ಟಿರೋಂಥ ಅಭ್ಯರ್ಥಿಗಳನ್ನ, ನಮ್ಮಲ್ಲಿ ಭಿನ್ನಮತ ಇರುವಂತ ಅಭ್ಯರ್ಥಿಗಳನ್ನ ಹೋಗುವಂತ ಕೆಲಸ ಮಾಡ್ತಾವ್ರೆ. ನಾನು ಎಲ್ಲಾ ನಾಯಕರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಎರಡು ಪಕ್ಷನ ಬಿಟ್ಟು ನೀವು ತಾವೇ ಎಲ್ಲೋ ಹೋಗ್ಬೇಡ್ರಿ. ಮುಂದಿನ ಪಟ್ಟಣ ಪಂಚಾಯತಿಯಲ್ಲಿ ಹಲವಾರು ಜವಾಬ್ದಾರಿಗಳು ನಿಮ್ಗೆ ಸಿಗ್ತದೆ. ಒಬ್ಬರು ಇವತ್ತು ಒಂದ್ ಸ್ವಲ್ಪ ಮುಂದೆ ಹೋಗಿ ಜವಾಬ್ದಾರಿ ತಗೊಂಡು ಸೀಟ್ ತಗೊಂಡ್ರೆ ಅವ್ರ ಬೆನ್ನೆಲುಬಾಗಿ ನೀವು ಗೆಲ್ಸ್ಬೇಕು, ಅವ್ರನ್ನ ನೀವು ನಾಯಕರು ಅನ್ಬೇಕು. ಮುಂದಿನ ದಿವಸಗಳು ನಿಮಗೂ ನಾಯಕರು ಸಿಗ್ತದೆ. ಯಾಕಂದ್ರೆ ಮೈನ್ ನಮ್ಗೆ ಈ ಭಾಗ ಡೆವಲಪ್ ಆಗ್ಬೇಕು. ಕೇಂದ್ರ ಸರ್ಕಾರ ನೆಕ್ಸ್ಟ್ ಬರುವಂತದ್ದು ಇದೇ ಅಲಯನ್ಸ್ JDS BJP ಸರ್ಕಾರ ಬರ್ತದೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ತದೆ.
ಏನ್ ಇಲ್ಲಿ ಕೂತಿರುವಂತ ನಾಯಕರು MLA ಆಗ್ತಾರೆ, ಆ MLA ಮುಖಾಂತರ ನಮ್ಮ ಪಟ್ಟಣ ಪಂಚಾಯತಿನ ನಾವು ಡೆವಲಪ್ಮೆಂಟ್ ಮಾಡ್ಬೇಕಾಗ್ತದೆ. ಅದಕ್ಕೆ ತಾವೆಲ್ಲರೂ ಇವತ್ತು ಒಮ್ಮತದ ಅಭ್ಯರ್ಥಿ ಹೇಳೋ ಮುಖಾಂತರ ಈ ಭಾಗದ ಏನ್ ಕೋಲಾರದಲ್ಲಿ ನಡೀತದೆ ಭ್ರಷ್ಟಾಚಾರ, ಯಾವುದೇ ಅಭಿವೃದ್ಧಿ ಕಾರ್ಯಗಳು ಇಲ್ದರೆ, ಆ ಮುಂದೆ ನಾವು ಅಭಿವೃದ್ಧಿ ಕಾರ್ಯಗಳು ಇರ್ಬೇಕಂದ್ರೆ ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿಗೆ ನೀವು ಆಯ್ಕೆ ಮಾಡಿಕೊಂಡು ಗೆಲ್ಸ್ಕೊಟ್ಟಿದ್ದೆ ಪಟ್ಟಣ ಪಂಚಾಯತಿ ನಾವು ಕೈ ಹಿಡಿದಿದ್ದೆ ಆದ್ರೆ ನೀವು ಕೇಳೋ ರೀತಿ ಅಭಿವೃದ್ಧಿ ಖಂಡಿತ ಆಕೆ ಆಗ್ತದೆ. ಏನು 7 ವರ್ಷ ಹಿಂದೆ ಏನು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇತ್ತು, 8 ವರ್ಷ ಹಿಂದೆ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇತ್ತು, ಆ ಅಭಿವೃದ್ಧಿ ಕಾರ್ಯಗಳು ಮರುಕಳಿಸ್ತದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಬರ್ತಾ ಇರ್ತದೆ. ರಾಜ್ಯ ಸರ್ಕಾರ ನಾವು ಹಾಕ್ಬಿಟ್ರೆ ನಮಗೂ ಅಷ್ಟೇ ಅಭಿವೃದ್ಧಿ ಕಾರ್ಯಗಳಾಗಕ್ಕೆ ಅವಕಾಶ ಆಗ್ತದೆ. ಆ ಕಾರಣಕ್ಕೆ ತಾವೆಲ್ಲ ಹಿರಿಯರಿದ್ರಿ, ತುಂಬಾ ಏನ್ ಮಾಗಿರಂತ ವ್ಯಕ್ತಿಗಳಿದ್ರೆ, ಆ ಕಾರಣಕ್ಕೆ ಇವತ್ತೇನ್ ನೀವು ಹೆಸರು ಕೊಡ್ತೀರಿ, ಒಳ್ಳೆ ವ್ಯಕ್ತಿ ಕೊಟ್ಟಿದ್ದೀವಿ ಹೇಳಿದ್ರು ಶ್ರೀರಾಮ ಅಂತವರು. ಇಂಥ ವ್ಯಕ್ತಿಗೆ ನಮ್ಮ ದೊಡ್ಡಪ್ಪನ ಮಕ್ಕಳನ್ನ ಚಿಕ್ಕಪ್ಪನ ಮಕ್ಕಳನ್ನ ನಾವು ಹಾಕ್ತಾ ಇಲ್ಲ, ದುಡ್ಡಿರೋ ಬಲಾಢ್ಯರನ್ನ ಹಾಕ್ತಾ ಇಲ್ಲ, ಒಳ್ಳೆ ವ್ಯಕ್ತಿ, ಜನಗಳ ಸೆಂಟ್ರಲ್ಲಿ ಜನಗಳಿಗಾಗಿ ದುಡಿಯುವಂತ ವ್ಯಕ್ತಿ ಮಾತ್ರ ನಾವು ಆಯ್ಕೆ ಮಾಡ್ತೀವಿ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ಪ್ರತಿ ವಾರ್ಡ್ಗೆ ಬಂದು ಒಮ್ಮತಾದ ಅಭ್ಯರ್ಥಿಗಳನ್ನ ಕೊಡ್ರಿ ಅಂತ ಕೇಳ್ತಾ ಇದ್ರೆ, ನೀವು ಸಾಕಷ್ಟು ಜನ ಇವತ್ತು ಸೇರಿದಿರಿ. ನೀವು ಆಯ್ಕೆ ಮಾಡಿರೋಂಥ ವ್ಯಕ್ತಿಗಳನ್ನೇ ನಾವು ಗುರುತಿಸಿದ್ವಿ, ನಮ್ಮ ಪಕ್ಷದ ಕಡೆಯಿಂದ ನಾವು ಸೀಟ್ ಕೊಡುವಂತಾಗ್ತದೆ. ಅವ್ರ ಕೆಲಸ ಜವಾಬ್ದಾರಿ ನಿಮ್ದಾಗ್ಬೇಕು. ಯಾರು ಇವತ್ತು 8, 10, 12 ಕಾರ್ಗಳಲ್ಲಿ ಬಂದು ನಿಮ್ ಭುಜದ ಮೇಲೆ ಕೈ ಹಾಕ್ತಾರೆ, ನಾನು ಅದ್ ಮಾಡ್ತಿದ್ದೆ, ಮತ್ತೆ ನಿಮ್ಮ ಅಡ್ರೆಸ್, ನಿಮ್ಮ ಫೋನ್ ನಂಬರ್ ಕೂಡ ಅವ್ರ ಫೋನ್ಗಳಲ್ಲಿ ನೀವು ಯಾರೋ ನನ್ನ ಫೋನ್ ಹಾಕಿ CM ಹತ್ರ ಏನಪ್ಪ ಮಂಜುನಾಥ ಏನ್ ಮುನಿಯಣ್ಣ ಅಂತಾರೆ, ವರ್ತೂರ್ ಪ್ರಕಾಶ್ ಫೋನ್ ಹಾಕಿ ಏನಪ್ಪ ಅಶ್ವತ್ಥ ಏನಪ್ಪ ಮುನಿಯಪ್ಪ ಅಂತಾರೆ. ಅವ್ರಿಗೆ ಯಾರು ಫೋನ್ ಎತ್ತಿರೋ ಇತಿಹಾಸಗಳಿದ್ಯಾ? ಎತ್ತಾರ? ಈಗಾಗಲೇ ಗೊತ್ತು ಯಾರು ಫೋನ್ ಎತ್ತಾರೆ, ಹೇಳಪ್ಪ ಅಂತಾರಂತೆ, ಯಾರು ಗೊತ್ತಾಗಲ್ಲ. ಆದ್ರೆ ಸ್ಥಳೀಯವಾಗಿ ನಮ್ಮನ್ನ ಗುರುತಿದ್ದು ನಮ್ಮ ಕೆಲಸಗಳನ್ನ ನಾವ್ಯಾರು ದುಡ್ಡು ಕೊಡು ಅಂತ ಹೋಗಲ್ವಾ, ನಮ್ಮ ಸ್ಥಳೀಯವಾಗಿ ನಮ್ಮ ಕೆಲಸಗಳು ಏನಾಗ್ಬೇಕು ಅದನ್ನ ಕೇಳ್ತೀರಿ. ಆ ಕೆಲಸ ಕೇಳಕ್ ಕೂಡ ಫೋನ್ ಎತ್ತಿಲ್ಲ ಅಂತ ನಾಯಕರ ಪಕ್ಷಕ್ಕೆ ತಾವು ಹೋಗೋದು, ವೋಟ್ ಹಾಕೋದು ಅವಶ್ಯಕತೆ ಇಲ್ಲ. ನಾವು ಸ್ಥಳೀಯ ಅಂತ ವ್ಯಕ್ತಿಗಳನ್ನ ಗೆಲ್ಸ್ಬೇಕಂದ್ರೆ ಇವತ್ತೇನ್ ನಿಮ್ ಮುಂದೆ ನಾಯಕರು ಬಂದಿದ್ದಾರೆ, ಅವ್ರು ಒಳ್ಳೆ ಒಮ್ಮತದ ಅಭ್ಯರ್ಥಿ ನಿಮ್ಮನ್ನ ಸೆಲೆಕ್ಟ್ ಮಾಡಕ್ ನಿಮ್ ಬಿಟ್ಟವ್ರೆ, ಆ ಅಭ್ಯರ್ಥಿ ಹೆಸರು ಹೇಳಿ ನಾವು ಗೆಲ್ಸ್ಕೊಡಕ್ಕೆ ನಾವು ದಾಪುಗಾಲ ಅಂತೇಳಿ ಎಲ್ಲರೂ ಒಂದೇ ಮಾತಿಂದ ಯಾರು ಮುಂದೆ ಹೋಗ್ಬಾರ್ದು, ಎಲ್ಲರೂ ನಮ್ಮ ಹಿಂದೆ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ನಾಯಕರಾಗಬೇಕು. ಅಂತ ನಾಯಕರು ನೀವು ಗುರುತು ಹಿಡಿದು ಕೊಟ್ಟಾಗ ಖಂಡಿತವಾಗಿ ಆ ನಾಯಕರಿಗೆ ನಮ್ಮ ನಾಯಕರು ಡಿಸೈಡ್ ಮಾಡಿ ಟಿಕೆಟ್ ಕೊಡುವಂತ ಕೆಲಸ ಆಗ್ತದೆ ಅಂತ ಹೇಳ್ತಾ ನನ್ಗೆ ಮಾತಾಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.